ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ KARUNADU GHARJANE NEWS.
ಒಂದು ಹೋರಾಟಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಈ ಒಂದು ಹೋರಾಟದೊಳಗ ಸಾಕಷ್ಟು ಮುಖಂಡರು, ಜಮಾತಿನ ಸಮುದಾಯದ ಹಿರಿಯರು, ಯಾವುದ ವ್ಯಕ್ತಿ ವಿರುದ್ಧ ಅಲ್ಲ, ವ್ಯವಸ್ಥೆ ನಮ್ಮನ್ನ ಚುನಾವಣೆ ಮೂಲಕ ವಕ್ಫ್ ಬೋರ್ಡ್ ಆಯ್ಕೆ ಮಾಡ್ಲಿ ಅಂತ ಹೇಳಿ ಒಂದು ಮನವಿ ಐತಿ.
ಆವಾಜ್! ಆವಾಜ್!
ಮೆರವಣಿಗೆ ಅತ್ಯುತ್ತಮ ಉದಾಹರಣೆಯಾಗಿ ಸಮಾಜದೊಳಗ ನೋಡಿದವರು ಅಂಜುಮನ್
ಇವತ್ತು ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಹೊಸ ಕಾಯ್ದೆ ಪ್ರಕಾರ ಚುನಾವಣೆ ಆಗಲೇಬೇಕು. ವಕ್ಫ್ ಕಾಯ್ದೆ ಪ್ರಕಾರ ಅಂಜುಮನ್ ಚುನಾವಣೆ ಆಗಲೇಬೇಕು. ಆವಾಜ್! ನಾರೇ ತಕ್ಬೀರ್! ನಾರೇ ತಕ್ಬೀರ್! ಆವಾಜ್! ವಕ್ಫ್ ಕಾಯ್ದೆ ಪ್ರಕಾರ ಅಂಜುಮನ್ ಚುನಾವಣೆ, ವಕ್ಫ್ ಕಾಯ್ದೆ ಪ್ರಕಾರ ಅಂಜುಮನ್ ಚುನಾವಣೆ ಆಗಲೇಬೇಕು. ವಕ್ಫ್ ಕಾಯ್ದೆ ಪ್ರಕಾರ ಅಂಜುಮನ್ ಚುನಾವಣೆ ಆಗಲೇಬೇಕು. ನಾರೇ ತಕ್ಬೀರ್!
ಇವತ್ತಿನ ದಿವಸ ಗದಗ-ಬೆಟಗೇರಿ ಅವಳಿ ನಗರದ ಸುಮಾರು 50ಕ್ಕೂ ಹೆಚ್ಚು ಜಮಾತುಗಳ ಒಂದು ಕೂಗು ಎದ್ದು ಕೇಳ್ತಾ ಇದೆ. ಅದು ಗದಗ-ಬೆಟಗೇರಿ ಅವಳಿ ನಗರದ ಅಂಜುಮನ್ ಇಸ್ಲಾಂ ಸಂಸ್ಥೆ ಚುನಾವಣೆ ಆಗ್ಬೇಕಂತೇಳಿ ಇವತ್ತಿನ ದಿವಸ ಸಾಂಕೇತಿಕವಾಗಿ ನಾವು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಮುಸ್ಲಿಂ ಸಮಾಜದ ಒಂದು ಅಭಿವೃದ್ಧಿಗೆ ಪ್ರಮುಖವಾದಂಥ ಸಂಸ್ಥೆ ಯಾವುದಾದ್ರೂ ಇದ್ರೆ ಅದು ಅಂಜುಮನ್ ಇಸ್ಲಾಮಿ ಸಂಸ್ಥೆ. ಆ ಸಂಸ್ಥೆಗೆ ಕಳೆದ 15 ವರ್ಷಗಳಿಂದ ಚುನಾವಣೆಯಾಗಿಲ್ಲ ಅನ್ನುವಂಥ ಎಲ್ಲ ಜಮಾತುಗಳ, ಎಲ್ಲ ಯುವಕರ, ಎಲ್ಲ ಮುಖಂಡರ ಒಂದು ಕೂಗು. ನಾನೊಬ್ಬ ಹಿಂದಿನ ಅವಧಿಯ ಮಾಜಿ ಅಂಜುಮನ್ ಕೋಶಾಧ್ಯಕ್ಷನಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಡಳಿತ ಮಂಡಳಿಯಿಂದ ಬರುವಂಥ ಆ ಒಂದು ಸಂಸ್ಥೆಯ ಜವಾಬ್ದಾರಿ ಸ್ಥಾನ ಏನಿರ್ತದಲ್ಲ, ಭಾಳ ಉನ್ನತವಾದಂಥದ್ದು. ಅದಕ್ಕೆ ಇವತ್ತಿನ ದಿವಸ ಸಾಕಷ್ಟು ಮುಖಂಡರ ಮತ್ತು ಹಿರಿಯರ ಒಂದು ಸಹಯೋಗದೊಳಗೆ, ಯುವಕರ ಸಹಯೋಗದೊಳಗೆ ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷರಿಗೆ ನಾವು ಮನವಿ ಕೊಟ್ಟಾಗ ಆ ಮನವಿಯನ್ನು ಪುರಸ್ಕರಿಸಿ ಅವರು ಉತ್ತರ ಕೊಟ್ಟರು. ಈಗಾಗಲೇ ಹಿಂದಿನ ಆಡಳಿತ ಮಂಡಳಿ ಅಂಜುಮನ್ ಸಂಸ್ಥೆ 42 ಫಾರ್ಮ್ ನಂಬರ್ ಅದನ್ನು ದಾಖಲಿಕೆ ಮಾಡೈತಿ ವಕ್ಫ್ ಬೋರ್ಡ್ನೊಳಗೆ. ಆ ಒಂದು ವಕ್ಫ್ ಬೋರ್ಡ್ ಒಳಗೆ 42 ನಂಬರ್ ಅಂತೇಳಿದ್ರೆ ನನಗೆ ವಕ್ಫ್ ಕಾಯ್ದೆ ಪ್ರಕಾರ ಗೊತ್ತಿರೋದು ಆ ಎಲ್ಲ ಠರಾವುಗಳು ಮತ್ತು ಆಸ್ತಿ ದಾಖಲಾತಿಗಳನ್ನು ಇಲ್ಲಿ ಕೊಟ್ಟಿರಬೇಕು. ಬಟ್ ಅದು ಅಧಿಕಾರಿಗಳು ಇಲ್ಲದೇ ಇದ್ದ ಕಾರಣ ಅದನ್ನು ನೋಡಿಕೊಂಡು ನಾವು ಮುಂದಿನ ವಾರದೊಳಗೆ ನಮ್ಮ ಜಿಲ್ಲಾ ವಕ್ಫ್ ಬೋರ್ಡ್ ಒಂದು ಸಭೆ ಒಳಗೆ ತೀರ್ಮಾನ ಮಾಡಿ ತಕ್ಷಣ ಅದನ್ನು ಚುನಾವಣೆ ಜಾರಿಗೆ ತರುವಂಥ ಒಂದು ಕೆಲಸ ಮಾಡ್ತೀವಿ ಅಂತೇಳಿ ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷರು ಈಗಾಗಲೇ ಉದ್ದೇಶಿಸಿ ಈ ಒಂದು ಹೋರಾಟವನ್ನು ಉದ್ದೇಶಿಸಿ ಮಾತಾಡಿದರು. ನಮಗೆ ಭಾಳ ಖುಷಿ ಆಗೈತಿ. ನಾವು ಇವತ್ತು ಹೋರಾಟ ಮಾಡಿರೋದು ಯಾವುದೇ ವ್ಯಕ್ತಿ ವಿರುದ್ಧ ಅಲ್ಲ, ಯಾವುದೇ ಸಂಸ್ಥೆ ವಿರುದ್ಧ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಆಡಳಿತ ವ್ಯವಸ್ಥೆ ನಮ್ಮನ್ನು ಆಳುವಂಥ ನಾಯಕರು ಜನಪ್ರತಿನಿಧಿಯಾಗಿ ಬರಲಿ ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಹೋರಾಟ ಇತ್ತು. ನಮ್ಮೆಲ್ಲ ಯುವಕರು, ಹಿರಿಯರು, ಜಮಾತ್ನವರು ಈ ಒಂದು ವಿಚಾರಕ್ಕೆ ಸಹಮತರಾಗಿ ನಮಗೆ ಏನು ಸಹಕಾರ ಕೊಟ್ಟಾರೋ ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಅದರ ಜೊತೆಗೆ ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಮನವಿಯನ್ನು ಪುರಸ್ಕರಿಸಿ ಅದನ್ನು ನಾವು ಚುನಾವಣೆ ಜಾರಿ ಮಾಡ್ತೀವಿ ಅಂತ ಹೇಳಿದರು. ಅದಕ್ಕೆ ಈ ಒಂದು ಸಂದರ್ಭದೊಳಗೆ ನಾನು ಖುಷಿ ಆಗತೈತಿ. ಇವತ್ತಿನ ಏನು ಗದಗ ಬೆಟಗೇರಿ ಮುಸ್ಲಿಂ ಜಮಾತ್ ವತಿಯಿಂದ ನಾವು ಇವತ್ತು ಮನವಿ ಕೊಟ್ಟಿವಿ, ಭಾಷಾ ಸಮುದ್ರ ಅಂತ ಹೇಳಿದರು ನೇತೃತ್ವ ನಾನು ವಹಿಸಿದ್ದೆ. ಇವತ್ತೆಲ್ಲ ನಮ್ಮ ಸಮಾಜ ಬಾಂಧವರ ಪರವಾಗಿ ನಾನು ವಕ್ಫ್ ಬೋರ್ಡ್ಗೆ ಅಭಿನಂದನೆಗಳನ್ನು ಹೇಳ್ತಿದ್ದೆ.
ಗದಗ ಬೆಟಗೇರಿಯ ಎಲ್ಲ ಸಮಾಜದ ಬಾಂಧವರು ಬಂದು ಈ ಗದಗ ಬೆಟಗೇರಿಯ ಅಂಜುಮನ್ ಸಂಸ್ಥೆಯ ಚುನಾವಣೆ ಕುರಿತು ಈ ಮೊದಲು ನಿಯೋಗದಲ್ಲಿ ಸಹ ಬಂದಿದ್ದರು. ಅವಾಗ ನಾವು ಹೇಳಿದ್ವಿ, 42 ಅಪ್ರೂವಲ್ ಆಗಬೇಕು, 42 ಅಪ್ರೂವಲ್ ಆಗಿಂದ ಕಮಿಟಿ ಮಾಡಕ್ಕೆ ಬರ್ತೈತಿ, ಅಲ್ಲಿ ಮಟ್ಟ 42 ಅಪ್ರೂವಲ್ ಆಗೋ ಮಟ್ಟ ಮಾಡಕ್ಕೆ ಬರೋಂಗಿಲ್ಲ ಅಂತ ನಾವು ಹೇಳಿದ್ವಿ. ಈಗಾಗಲೇ ನಿನ್ನೆ ಆ ಕಮಿಟಿಯವರು 42 ಅಪ್ರೂವಲ್ ತಂದು ಕೊಟ್ಟಿದ್ದಾರೆ. ಆ 42 ಏನೈತಿ ನಮ್ಮ ಮೀಟಿಂಗಿನಲ್ಲಿ, ಜಿಲ್ಲಾ ವಕ್ಫ್ ಮೀಟಿಂಗ್ನಲ್ಲಿ ಇಟ್ಟು ಅದನ್ನು ಪಾಸ್ ಮಾಡಿ ಅದು ಮಂಜೂರು ಮಾಡಿ ನಾವು ಬೆಂಗಳೂರಿಗೆ ಕಳಿಸ್ತೀವಿ. ಅದು ಮಂಜೂರಾಗಿ ಬಂದ ತಕ್ಷಣ ನಾವು ಚುನಾವಣೆ ಅಧಿಕಾರಿಯ ನೇಮಕ ಮಾಡಿ ಚುನಾವಣೆ ನಡೆಸುವಂಥ ಒಂದು ಪ್ರಯತ್ನ ಮಾಡಿ ಚುನಾವಣೆ ಗದಗ ಬೆಟಗೇರಿ ಚುನಾವಣೆ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಕಾಸ ಈಗಾಗಲೇ ಎಲ್ಲ ಜನರಿಗೆ ಆಶ್ವಾಸನೆ ಸಹಿತ ಕೊಟ್ಟಿರುತ್ತದೆ. ಅದರ ತೆರನಾಗಿ ನಮ್ಮ ಗದಗ ಬೆಟಗೇರಿಯಲ್ಲಿ ಅನೇಕ ಸಮಸ್ಯೆ ಸಭೆಯಲ್ಲಿ ಶಾದಿ ಮಹಲಿಂದ ಸಹ ಹೇಳಿದರು. ಈ ಶಾದಿ ಮಹಲ್ ಏನೈತಿ ಅದಕ್ಕೆ ಒಂದು ಪ್ರತ್ಯೇಕ ಒಂದು ಸ್ಥಳವಿದೆ. ಮುಳುಗುಂದ ರೋಡಿನಲ್ಲಿ ಅಂಜುಮನ್ ಸಂಸ್ಥೆಯ 10 ಗುಂಟೆ ಜಾಗ ಇದೆ. ಅಲ್ಲಿ ಶಾದಿ ಮಹಲ್ ಕಟ್ಟಬೇಕಂತ ಹೇಳಿ ಕಾಸ ನಮ್ಮ ಜಿಲ್ಲೆಯ ಸಚಿವರು, ಕಾನೂನು ಮತ್ತು ಸಂಸದೀಯ ವ್ಯವಹಾರ ಸಚಿವರು, ಪ್ರವಾಸೋದ್ಯಮ ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರ ಗಮನಕ್ಕೆ ಸಹಿತ ತೊಗೊಂಬಂದೀನಿ. ಅವರೇನೈತಿ ಅದನ್ನು ಕಟ್ಟುವಂಥ ಏನೈತಿ ಗ್ರ್ಯಾಂಟನ್ನು ಮಂಜೂರು ಮಾಡ್ತೀವಿ ಅಂತ ಸಹಿತ ಅವ್ರು ಹೇಳ್ತಾರೆ. ಈಗ ಶಾದಿ ಮಹಲ್ ಕಟ್ಟಿದ್ರೆ ಬಡವರಿಗೆ ಕಡಿಮೆ ರೇಟ್ನಲ್ಲಿ ಲಗ್ನ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಈಗಾಗಲೇ ಗದಗ ಬೆಟಗೇರಿಯಲ್ಲಿ 35ರಿಂದ 40 ಸಾವಿರ ರೂಪಾಯಿ ಏನೋ ತೆಗೆದುಕೊಳ್ತಾರ, ಇವತ್ತು ಭಾಳ ಅವತ್ತು ಬಜ್ಜಾಗತೈತಿ. ಅದಕ್ಕೇನೈತಿ ಒಂದು 5-10 ಸಾವಿರಲ್ಲಿ ಒಂದು ಲಗ್ನ ಆಗುವಂಥ ಒಂದು ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ಒಂದು ಒಂದು ಇದು ಒಂದು ಒಂದು ಎಸ್ಟಿಮೇಟ್ ಇರುತ್ತದೆ. ಅದಕ್ಕೇನೈತಿ, ತಾವೆಲ್ಲ ಸಹಕಾರ ಕೊಡಬೇಕು. ಮತ್ತು ಮುಂದೇನೈತಿ, ಬಂದಂಥ ಕಮಿಟಿಯವರು ಸಹಿತ ಅದನ್ನು ಶಾದಿ ಮಹಲ್ ಕಟ್ಟುವಂಥ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ಕಾಸ ಅವರಲ್ಲಿ ನಾ ಕೇಳ್ಕೊಂಡಿದ್ದೀನಿ.
ಸರ್, ಇದ್ರ ಬಗ್ಗೆ ಹೇಳಿ, ಚುನಾವಣೆ ಯಾವಾಗ ಮಾಡ್ತೀರಿ, ಯಾವಾಗ ಇಲ್ಲ?
ಚುನಾವಣೆ ಈಗ ಇದು ನಾವು 42 ಅಪ್ರೂವಲ್ ಕಳಿಸ್ತೀನಿ.
ಅದು ಹೇಳಿ.
ಅಪ್ರೂವಲ್ ಬಂದ ತಕ್ಷಣ.
ಅವ್ರು ನಿನ್ನೆ ಸರ್, ನಿನ್ನೆ ಅವ್ರ ಮೊನ್ನೆ 42 ಸಬ್ಮಿಟ್ ಮಾಡಿ ಅದು ಏನು ಕೊಟ್ಟರು, ಏನಿಲ್ಲ, ಅದ್ರ ಬಗ್ಗೆ ಏನು ಹೇಳಿ.
ಕೊಟ್ಟರು, ನಿನ್ನೆ ತಂದು ಕೊಟ್ಟರು. ಅದಕ್ಕೆ ಸಂಬಂಧಪಟ್ಟ ದಾಖಲೆ ಏನೈತಿ ತಂದು ಕೊಟ್ಟರು ಅವರು.
ಹಾಂ.
ಏನು ಆಸ್ತಿ, ನಮ್ಮ ಎರಡು ಆಸ್ತಿ ಅದಾವೆ. ಒಂದು ಎಸ್.ಎಂ. ಕೃಷ್ಣ ನಗರದೊಳಗೆ ಒಂದು, ಒಂದು ಮುಳುಗುಂದ ನಾಕಾದೊಳಗೆ ಒಂದು ಆಸ್ತಿ ಐತಿ. ಇವು ಎರಡು ಆಸ್ತಿ ಅದು ಡಾಕ್ಯುಮೆಂಟ್ಸು ಉತ್ತಾರ ಗಿತ್ತಾರ ಎಲ್ಲ ತಂದು ಕೊಟ್ಟಾರ. ಅದೇನೈತಿ, ನಾವು ಇದು ಬೆಂಗಳೂರಿಗೆ ಕಳಿಸ್ತೀವಿ ನಾವು ಅದನ್ನು.
ಅದೆಲ್ಲ ಕಳ್ಸಿ.
42 ನಮ್ಮ ಆಫೀಸರ್ ಕಡೆ ಐತಿ. ಅವರು ಶಿವು ಬಂದಿದ್ದರಿಂದ ಇವತ್ತು ಅವರೆಲ್ಲ ಲಕ್ಷ್ಮೀಶ್ವರ ಹೋಗ್ಯಾರ. ಅದಕ್ಕೇನೈತಿ, ಬಂದ ತಕ್ಷಣ ಅದನ್ನು ನಿಮ್ಮ ಗಮನಕ್ಕೆ ತೊಗೊಂಬರ್ತೀನಿ ಅದನ್ನು.